ಸವದತ್ತಿ ತಾಲೂಕಿನ ಜಕಬಾಳ ಗ್ರಾಮದಲ್ಲಿ ಮಾತಂಗಿ ದೇವಸ್ಥಾನದ ಜಾಗದಲ್ಲಿ ಕಾಂಕ್ರೀಟ್ ಹಾಕಲು ಹೋದ ಪರಿಶಿಷ್ಟ ಜಾತಿಯ ಮಹಿಳೆಯರ ಮೇಲೆ ಸುವರ್ಣಿಯರು ಹಲ್ಲೆ ಮಾಡಿದ ಘಟನೆ ಬೆಳಕಿಗೆ ಬಂದಿದೆ. ಈ ಹಲ್ಲೆಯಲ್ಲಿ ಮಹಿಳೆಯರು ಗಂಭೀರವಾಗಿ ಗಾಯಗೊಂಡು ಗೋಕಾಕದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಪಂಚಾಯಿತಿ ಸಿಮೆಂಟ್ ಕೆಲಸಕ್ಕೆ ಸಹಿ ಪಡೆಯುವ ಹೆಸರಿನಲ್ಲಿ ದೇವಸ್ಥಾನದ ಜಾಗೆಯನ್ನ ಸುವರ್ಣಿಯರು ಹೆಸರಿನಲ್ಲಿ ಮಾಡಿಕೊಂಡಿದ್ದಾರೆಂದು ಹಲ್ಲೆಗೊಳಗಾದವರು ಆರೋಪಿಸಿದ್ದಾರೆ.
ಏನಾಗಿದ್ದೀರಿ ಯಾರೇನು?
ಸರ, ಅದು ದೇವ್ರ ಜಾಗ ರೀ. ಅದು ದುರ್ಗಮ್ಮನ ಪಾಲ್ಕಿ ಮಾತಂಗನ ಗುಡಿಗೆ ಅಲ್ಲಿಗೆ ಹೋಗ್ತಿತ್ತು ರೀ. ಅದು ಪಂಚಾಯ್ತಿಯಿಂದ ಕಾಂಕ್ರೀಟ್ ಹಾಕಕ್ಕೆ ಬಂದಿದ್ರು ರೀ ಅವ್ರು ಸರ. ಅದಕ್ಕೆ ನಾವು ಇದು ದೇವ್ರ ಜಾಗ, ನಾವು ಹಾಕಿಸ್ಕೊಡಲ್ಲ ಅಂತೇಳಿ ಅವ್ರು ಅಂದ್ರು ರೀ. ಇಲ್ಲ, ನಿಮ್ಮ ಜಾಗ ಇಲ್ಲ, ಅದು ನಮ್ದು ಅಂತೇಳಿ ನಾವು ಸಿಮೆಂಟ್ ಹಾಕಕ್ಕೆ ಹೋದ್ರೆ ನಮ್ಮನ್ನ ಜಾಡ್ಯಾಡ್ಸಿ ಒದ್ದು ಬಡ್ದಾರೆ ರೀ ಅವರು.
ಮಾತಂಗನ ಗುಡಿ ಐತ್ರಿ ಮಾದರ ಓಣ್ಯಾಗ ರೀ ಸರ್ ಅದು. ಅದ್ರಾಗ ನಮ್ಗೆ ನಮ್ಮ ಜಾಗದಾಗ ಬಂದವರು ಕುರುಬರು ಪಕ್ಕಿಯವರು ನಮ್ಮ ಜಾಗ ಅಂತ ಹೇಳತ್ತಾರ ರೀ ಅವ್ರು. ನಾವು ಬ್ಯಾಡ, ನಮ್ಮ ಗುಡಿದದ ಜಾಗ, ನಾವು ನಾ ದುರ್ಗಮ್ಮನ ಪಾಲ್ಕಿ ಬರ್ತೈತಿ, ನಾವು ನಾ ದೇವ್ರ ಮಾತಂಗಿ ಒಂದು ಜಾತ್ರೆ ಮಾಡಾರ, ನಾವು ನಾವು ಜಾಗ ಕೊಡೋದಿಲ್ಲ, ಪಂಚಾಯತಿಂದ ಕಾಂಕ್ರೀಟ್ ಬಂದೈತಿ, ಕಾಂಕ್ರೀಟ್ ಹಾಕಿಸ್ಕೋತೀವಿ ಅಂತ ನಾವು ಹೇಳೀವಿ ರೀ. ಅಲ್ಲ, ನಮ್ದದ ಜಾಗ ಅಂತ ಅವ್ರು ಹೇಳಿರ. ಅಷ್ಟನ್ನು ನಾವು ಅಲ್ಲಿ ಕಂಬ ಹಾಕಿದ್ರೆ ಕಂಬ ಕಿತ್ತೀವಿ ರೀ. ಅದನ್ನು ಕಂಬ ಕಿತ್ತ ಕಾಂಕ್ರೀಟ್ ಎರಡು ಬುಟ್ಟಿ ಹೋಗಿ ಕಾಂಕ್ರೀಟ್ ಹಾಕಾಕತ್ತೀವಿ ರೀ ಸರ. ಅವರು ಅವ್ರ ಗಂಡ್ಮಕ್ಳು ಏನು ಮಾಡಿರು, ಹಡ್ಕರ್ ಮಾದೇವ್ ಅಂತೇಳಿ ಹೋಗಿ ಹೆಣ್ಮಕ್ಳು ಕರ್ಕೊಂಬಂದ್ರಿ. ಅವ ಹೆಣ್ಮಕ್ಳು ಕರ್ಕೊಂಬಂದು ಬಿಟ್ಟಾನ. ಅವರು ನಾವು ಇನ್ನೂ ಮಾತಾಡಕತ್ತೇವ್ರಿ, ಹಂಗೆ ಏಕದಮ್ ಬಡ್ಯಾಕ ಚಾಲು ಮಾಡಿರಿ ಅವ್ರು. ಮಾದೇವಿ ಅನ್ನ ಕಿರಿಯಕಿ ಮಾದೇವಿ, ಲಕ್ಷ್ಮೀ, ಲಕ್ಕವ್ ಅನ್ನಾರ. ಇಬ್ರು ಗಂಡು ಹುಡುಗರು ಅದಾರ ರೀ. ಹಂಗೆ ಏಕದಮ್ ಬಡ್ಯಾಕ ಚಾಲು ಮಾಡ್ಯಾರ ರೀ. ನಮಗೆ ಬಂದು ಭಾಳ ನಮ್ಮ ಕೈಯ ಮೈಯ ಭಾಳ ನುಸಾಕತ್ರಿ, ಹಂಗೆ ಬಡ್ಯಾಕತ್ ಬಿಟ್ರಿ ಅವ್ರು. ನಾವು ಬಂದು ಇಲ್ಲಿ ದವಾಖಾನೆಗೆ ಅಡ್ಮಿಟ್ ಆಗೀವಿ ನೋಡಿರಿ ಸರ್.
ಘಟನೆಗೆ ಒಂದು ದಿನ ಕಳೆದರೂ ಸವದತ್ತಿ ಪೊಲೀಸ್ ಠಾಣೆಯವರು ಪ್ರಕರಣ ದಾಖಲಿಸಲು ಹಿಂದೇಟು ಹಾಕುತ್ತಿರುವುದು ದಲಿತ ಸಮುದಾಯದ ಆಕ್ರೋಶಕ್ಕೆ ಕಾರಣವಾಗಿದೆ. ಇತ್ತೀಚಿನ ದಿನಗಳಲ್ಲಿ ಸವದತ್ತಿ ತಾಲೂಕಿನ ದಲಿತರ ಮೇಲೆ ನಡೆಯುತ್ತಿರುವ ದೌರ್ಜನ್ಯಗಳನ್ನು ತಡೆಯಲು ಅಧಿಕಾರಿಗಳು ಗಂಭೀರವಾಗಿ ಕ್ರಮ ಕೈಗೊಳ್ಳಬೇಕು ಎಂದು ಹಲ್ಲೆಗೊಳಗಾದ ಮಹಿಳೆಯರು ಬೇಡಿಕೊಂಡಿದ್ದಾರೆ. Manohar Megeri, K M M Kannada news, Gokak.